ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇರೋ ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನನ್ನ ವಿಡಿಯೋ ಬೇಗ ಸಿಗುತ್ತೆ. ಸೊ ಬಿಗ್ ಬಾಸ್ ಹೇಗಿತ್ತು ಅಂತ ನಿಮಗೆಲ್ಲ ಅನಿಸ್ತಾ ಇದೆ. ನಿನ್ನೆ ಮೊನ್ನೆ ಎಪಿಸೋಡ್ ನೋಡಿದ್ರಲ್ಲ, ವಿನ್ನರ್ ಯಾರು ಅಂತ ಮೊದಲೇ ಗೊತ್ತಿತ್ತು. ಹಾಗಾಗಿ ಏನು ಕುತೂಹಲ ಏನೂ ಇರಲಿಲ್ಲ. ಏನು ಕುತೂಹಲ ಇದ್ದಿದ್ದು ಅಂದರೆ ಅಶ್ವಿನಿ ಗೌಡ ರಕ್ಷಿತಾ ಮಧ್ಯೆ ಯಾರು ಸೆಕೆಂಡ್ ಯಾರು ಥರ್ಡ್ ಪ್ಲೇಸ್ ಬರ್ತಾರೆ ಅಂತ ಒಂದು ಕುತೂಹಲ ಆಯಿತು. ಅದೊಂದು ಕುತೂಹಲಕ್ಕೂ ತೆರೆ ಬಿತ್ತು ನಿನ್ನೆ. ನಾವು ಅಂದ್ಕೊಂಡಂಗೆ ರಕ್ಷಿತಾ ಸೆಕೆಂಡು, ಅಶ್ವಿನಿ ಅವರು ಥರ್ಡ್ ಪ್ಲೇಸ್ನಲ್ಲಿ ಫಿಕ್ಸ್ ಆದರು. ಸೊ ಬಿಗ್ ಬಾಸಿಂದ ಬಿಗ್ ಬಾಸ್ ನೋಡ್ಕೊಂಡು ಬಂದಿರೋದ್ರಿಂದ ಯಾರ್ಯಾರು ಹೆಂಗೆಂಗೆ ಅಂತ ನಿಮಗೆ ಇಷ್ಟ ಆಗಿದ್ದಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನನಗನ್ಸಿದ್ದು ನಾನು ಹೇಳ್ತೀನಿ, ಗಿಲ್ಲಿನ ನೆನೆಸ್ಕೊಂಡ್ರೆ ಒಂದು ಫುಲ್ಲು ಸೀಸನ್ ನೋಡಿದಾಗ ಅದೇ ಸ್ಪಾಂಟೇನಿಯಸಾಗಿ ಕಾಮಿಡಿ ಮಾಡೋದು ಅದೊಂದು ತುಂಬ ಇಷ್ಟ ಆಗುತ್ತೆ. ಮತ್ತು ಹಳ್ಳಿ ಕನ್ನಡ ಹಳ್ಳಿ ಭಾಷೆ ಮಾತಾಡ್ತಾರಲ್ಲ, ಅದೊಂಥರ ಚೆನ್ನಾಗಿರುತ್ತೆ ಮಂಡ್ಯ ಕಡೆ ಭಾಷೆ, ಅದೊಂದು ಇಷ್ಟ ಆಗುತ್ತೆ. ಮತ್ತು ರಘು ಅವ್ರನ್ನ ತುಂಬ ಕಾಲೆಳೆದು ಮಾತಾಡಿಸಿದ್ದು ಅದು ತುಂಬ ಫನ್ನಿಯಾಗಿದೆ. ತುಂಬ ಎಪಿಸೋಡ್ ಇದೆ ಆ ಥರ ರಘು ಜೊತೆ ಇರೋದು, ಅದಂತೂ ಸಖತ್ ಸಖತ್ತು ಕಾಮಿಡಿ ಇತ್ತು. ಮತ್ತು ಟಾಸ್ಕಲ್ಲಿ ಏನು ಅಷ್ಟೇನು ಆಟ ಆಡಲಿಲ್ಲ, ಬಟ್ ಕಾವ್ಯಕ್ಕೆ ಕಿರುಕುಳ ಕೊಡ್ತಾಯಿದ್ದಾರೆ, ಕೀಟ್ಲೆ ಮಾಡ್ತಾಯಿದ್ದಾರೆ, ಅದೊಂದು ಸ್ವಲ್ಪ ಜನಕ್ಕೆ ಇಷ್ಟ ಆಯಿತು, ಅದೊಂದು ವಿಷಯದಲ್ಲಿ ಇಷ್ಟ ಆಯಿತು. ಮತ್ತು ರಕ್ಷಿತಾ ಅವ್ರ ವಿಷಯದಲ್ಲಿ ಬಂದರೆ, ರಕ್ಷಿತಾ ತುಂಬ ಚುರುಕಾಗಿ ಇರ್ತಾಯಿದ್ರು ಮನೇಲಿ, ಫುಲ್ ಸೀಸನ್ ನೋಡ್ಕೊಂಬಂದರೆ. ಮತ್ತು ಮನೆ ಕೆಲಸ, ಅಡುಗೆ ಮನೆಯಲ್ಲೇ ಇರ್ತಾಯಿದ್ರು ಯಾವಾಗಲೂ, ಅಡುಗೆಗಳು ಮಾಡಿಕೊಡು. ಗಿಲ್ಲಿ ಮತ್ತು ರಘು ಅಣ್ಣ ರಘು ಅಣ್ಣ ಹಾಕ್ಕೊಂಡು ಅವರಿಬ್ರಿಗೆ ಏನೇನು ಬೇಕೋ ಎಲ್ಲ ಮಾಡಿಕೊಡ್ತಾಯಿದ್ರು. ಮತ್ತು ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ರು. ಟಾಸ್ಕ್ ಅವರು ಅಷ್ಟೇ, ಟಾಸ್ಕ್ ಏನು ಆಡ್ತಾ ಇರಲಿಲ್ಲ, ಯಾವುದು ಗೆದ್ದೂ ಇಲ್ಲ ಟಾಸ್ಕು, ಒಂದು ಕ್ಯಾಪ್ಟನ್ನೂ ಆಗಲಿಲ್ಲ. ಬಟ್ ಜನ ತುಂಬ ಇಷ್ಟಪಟ್ಟರು ರಕ್ಷಿತಾ. ಏನಕ್ಕೆ ಅಂದರೆ ಅವಳು ಪ್ರಾಮಾಣಿಕವಾಗಿ ಮನೇಲಿ ಇದ್ದಾಳೆ ಅಂತ ಜನ ತುಂಬ ಇಷ್ಟಪಟ್ಟರು. ಮತ್ತು ಯಾರನ್ನ ಎದುರುಗ ಎದುರಾಕೋಬೇಕು ಅಂದ್ರೂ ಎದುರಾಕೊಳ್ತಾಯಿದ್ಲು. ಗಿಲ್ಲಿ ಮತ್ತು ರಘು ಅಣ್ಣಂಗೋಸ್ಕರ ತುಂಬ ಜನನ ಎದುರಾಕೊಂಡು ವಾದನೂ ಮಾಡಿದ್ದಾಳೆ. ಹಂಗಾಗಿ ರಕ್ಷಿತಾ ತುಂಬ ಇಷ್ಟ ಆಗ್ತಾಳೆ. ಮತ್ತು ರಕ್ಷಿತಾದೇನು ಇನ್ನೊಂದು ವಿಷಯ ಅಂದರೆ, ಪ್ರಾಮಾಣಿಕವಾಗಿದ್ಲು ಮನೇಲಿ. ಅಂದರೆ ಯಾರು ನಾಳೆದ ಬಗ್ಗೆ ಚಿಂತೆ ಇರಲ್ಲ, ನಿನ್ನೆ ಏನಾಯಿತು ಅದ್ರ ಬಗ್ಗೆನೂ ಯೋಚನೆ ಮಾಡ್ತಾರೆ, ಇವತ್ತೇನು ಚೆನ್ನಾಗಿರ್ಬೇಕೋ ಆವತ್ತು ಚೆನ್ನಾಗಿದ್ರೆ ಸಾಕು ಅಂತ ಆಟ ಆಡ್ಕೊಂಬಂದ್ಲು. ಹಂಗಾಗಿ ಅವಳು ನೂ ನೂರ ಹನ್ನೊಂದು ದಿವಸ ಬಿಗ್ ಬಾಸ್ ಜರ್ನಿ ಮಾಡೋಕ್ಕಾಯ್ತು. ನೂರ ಹನ್ನೊಂದು ದಿನ ಅಂದರೆ ಅವಳು ಒಂದು ವಾರ ಫಸ್ಟ್ ಒಂದು ವಾರ ಇರಲಿಲ್ಲ, ಆಮೇಲೆ ಮತ್ತೆ ಸೀಕ್ರೆಟ್ ರೂಮ್ ಒಂದು ವಾರ ಹಾಕೋರು, ಅದೊಂದು ಎರಡು ವಾರ ಹೋಗುತ್ತೆ ಅಂತ ಕೇಳಿದ್ರೆ ಆಲ್ಮೋಸ್ಟ್ ನೂರು ದಿನ ನೂರು ದಿನ ಬಿಗ್ ಬಾಸ್ ಮನೇಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಅನಿಸುತ್ತೆ. ಆಮೇಲೆ next Ashwini madam Ashwini madam first ಐವತ್ತು ದಿನ ಫುಲ್ಲು ನೆಗೆಟಿವ್ ಇದ್ದರು. ಸೆಕೆಂಡ್ ಹಾಫ್ ಚೆನ್ನಾಗಿ ಆಟ ಆಡಿದ್ರು ಅವರು. ಸೆಕೆಂಡ್ ಹಾಫ್ ಥರ ಫಸ್ಟ್ ಹಾಫಲ್ಲೇ ಇದ್ದಿದ್ದರೆ ತುಂಬ ಕಷ್ಟ ಆಗಿರೋದು ಗಿಲ್ಲಿಗೆ, ತುಂಬ ಚಾಲೆಂಜ್ ಆಗಿದ್ದಾಯಿತು. ಬಟ್ ಅಶ್ವಿನಿ ಅವ್ರು ಮಾಡ್ಕೊಂಡಿದ್ದ ತಪ್ಪು ಕೆಲಸಗಳು ಮೊದಲ ಎರಡು ಮೂರು ವಾರ ತುಂಬ ತಪ್ಪುಗಳು ಮಾಡಿಕೊಂಡ್ರು ರಕ್ಷಿತಾ ಜೊತೆಗೆ ಮತ್ತು ಗಿಲ್ಲಿ ಜೊತೆಗೆ. ಅದೇ ಅವ್ರಿಗೆ ನೆಗೆಟಿವ್ ಆಗೋಯ್ತು. ಬಟ್ ಅವರು ಫಿಫ್ಟಿ ಡೇಸ್ ಆದಮೇಲಿಂದ ಸ್ವಲ್ಪ ಗೇಮ್ನ ಅರ್ಥ ಮಾಡ್ಕೊಂಡ್ರು ಅನಿಸುತ್ತೆ. ಅದಾದಮೇಲೆ ಚೆನ್ನಾಗಿ ಆಡ್ಕೊಂಡು ಬಂದರು. ಅದ್ರ ಬಿಟ್ಟರೆ ನೆಕ್ಸ್ಟು ಕಾವ್ಯ. ಕಾವ್ಯ ಏನು ಗಿಲ್ಲಿ ಜೊತೆ ಇದ್ದಾರೆ, ಗಿಲ್ಲಿ ಜೊತೆ ಅದೊಂದೇ ಅಪವಾದ ಇದ್ದಿದ್ದು ಅವ್ರ ಮೇಲೆ. ಬಟ್ ಕಾವ್ಯ ಯಾವುದು ಅವರು ಅಷ್ಟೇ ಕ್ಯಾಪ್ಟನ್ಸಿ ಆದರೂ ಅದು ಜನಗಳು ಸ್ಪರ್ಧಿಗಳ ಓಟಿಂದ ಕ್ಯಾಪ್ಟನ್ಸಿ ಆದರೂ ಸ್ವಲ್ಪ ಲಕ್ಕಿತ್ತು ಅನಿಸುತ್ತೆ. ಮತ್ತು ಫಿನಾಲೆ ರೌಂಡ್ಗೂ ಬಂದುಬಿಟ್ರು ಯಾವುದೋ ಒಂದು ಗೇಮ್ ಆಡಿಕೊಂಡು. ಅಲ್ಲೂ ಅಷ್ಟೇ ಸ್ಪರ್ಧಿಗಳ ಒಪಿನಿಯನ್ ಪ್ರಕಾರ ಫಿನಾಲೆಗೆ ಹೋದರು ಕಾವ್ಯ ಅವರು. ಆ ಬಕೆಟ್ಗೆ ಮಣ್ಣು ತುಂಬ ಮಣ್ಣು ತುಂಬಿಸೋ ಟಾಸ್ಕಲ್ಲಿ ಎಲ್ಲರೂ ಇವರು ಧ್ರುವಂತು ಅಶ್ವಿನಿ ಟಾರ್ಗೆಟ್ ಮಾಡಿ ಕಾವ್ಯನ ಸೇಫ್ ಮಾಡಿದ್ರು. ಮತ್ತು ಕಾವ್ಯದ ಏನು ಇಷ್ಟ ಆಗ್ತಾಯಿತ್ತು ಅಂದರೆ ಅವ್ರ ನಿರ್ಧಾರ ನಿರ್ಧಾರಗಳು ಚೆನ್ನಾಗಿ ತಗೊಳ್ತಾಯಿದ್ರು. ಮತ್ತು ಅವ್ರಿಗೆ ಯಾವ್ದಾದ್ರು ಅವ್ರ ವಿಷಯ ಅವ್ರ ವಿಷಯದಲ್ಲಿ ಯಾವ್ದಾನೋ ಒಂದು ಮಾತಾಡಿದ್ರೆ ಆ ಮಾತಿಗೆ ಕರೆಕ್ಟಾಗಿ ಕ್ಲಾರಿಫಿಕೇಷನ್ ಕೊಡ್ತಾಯಿದ್ರು ಆ ಸ್ಪಾಟಲ್ಲೇ. ಹಂಗಾಗಿ ಅವರು ಚೆನ್ನಾಗಿ ಗೇಮ್ ಆಡ್ಕೊಂಡು ಬಂದರು. ಅದು ಬಿಟ್ಟು ಇನ್ನು ನೆಕ್ಸ್ಟು ಧನುಷ್. ಧನುಷು ಟಾಸ್ಕಲ್ಲಂತೂ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿ ಆಟಾಡ್ಕೊಂಬಂದರು, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಅವರು ಯಾವುದೋ ಸ್ಟ್ಯಾಂಡ್ ಸರಿಯಾಗಿ ತಗೊಳ್ತಾ ಇರಲಿಲ್ಲ. ಯಾಕಂದರೆ ಅವರು ವಿರೋಧ ಮಾಡ್ಬೇಕಂದ್ರೂ ಅವ್ರು ಹೋಗಿ ನಿಧಾನಕ್ಕೆ ಹೇಳ್ತಾಯಿದ್ರು, ಹಿಂಗೆ ಮಾಡಬಾರ್ದಾಗಿತ್ತು ಹಂಗೆ ಮಾಡಬಾರ್ದಾಗಿತ್ತು ಅಂತ. ಅದು ಘಟನೆ ಎಲ್ಲ ಹಾಗೆ ಆದಮೇಲೆ ಹೇಳ್ತಾಯಿದ್ರು. ಬಟ್ ಘಟನೆ ನಡೆಯುವಾಗಂತೂ ಏನು ಸ್ಟ್ಯಾಂಡ್ ತಗೊಳ್ತಾ ಇರಲಿಲ್ಲ ಅವರು. ಹಂಗಾಗಿ ಅವ್ರು ಸ್ವಲ್ಪ ಜನ ಯಾರೂ ಇಷ್ಟಪಡಲಿಲ್ಲ ಅವ್ರನ್ನ. ಹಂಗೆ ನೋಡೋಕ್ಕೋದ್ರೆ ಫಿನಾಲೆಗೆ ಫಸ್ಟು ಕಂಟೆಸ್ಟಾಗಿ ಆಯ್ಕೆ ಆಗಿ ಫೈನಲಲ್ಲಿ ಫಸ್ಟ್ ಆರು ಸಿಕ್ಸ್ ಪ್ಲೇಸಲ್ಲೇ ಎಲಿಮಿನೇಷನ್ ಆಗ್ತಾರೆ. ಬಿಗ್ ಬಾಸ್ ಹಿಸ್ಟ್ರಿಲಿ ತಗೋರೆ ಆ ಥರ ಇದೇ ಫಸ್ಟ್ ಅನ್ಸುತ್ತೆ. ಆ ಥರ ಫಿನಾಲೆ ವಿಕೆಟ್ ಟಿಕೆಟ್ ಗೆದ್ದು ಫಸ್ಟೇ ಎಲಿಮಿನೇಷನ್ ಆಗಿದೆ ಅಂದರೆ ಇವರೇ ಧನುಷ್ ಅವರೇ ಅನಿಸುತ್ತೆ. ಯಾಕೋ ಅವ್ರಿಗೆ ಓಟ್ಗಳೇ ಬರಲಿಲ್ಲ ಈ ಸೀಸನಲ್ಲಿ. ನಾನೇನೋ ಅಟ್ಲೀಸ್ಟ್ ಟಾಪ್ ತ್ರೀಗೆ ಹೋಗ್ತಾರೆ ಅನ್ಕೋತಾ ಎಕ್ಸ್ಪೆಕ್ಟ್ ಮಾಡಿದ್ದೆ, ತ್ರೀ ಫ ಫೋರಲ್ಲಾದರೂ ಇರ್ತಾರೆ ಅಂತ. ಬಟ್ ಅದಾಗಲಿಲ್ಲ, ಅನ್ಫಾರ್ಚುನೇಟ್ಲಿ ಅವರು ಔಟಾದರು. ನೆಕ್ಸ್ಟು ರಘು ಒಬ್ಬರು, ರಘು ಅವರಂತೂ ತುಂಬ ತುಂಬ ಇಷ್ಟ ಅಂದರೆ ಅವ್ರು ತುಂಬ ಜೆಂಟ್ಲ್ಮೆನ್ ಆಗಿದ್ದರು ಇಡೀ ಸೀಸನ್ ಫುಲ್ಲು. ರಕ್ಷಿತಾ, ರಾಶಿಕಾ, ಗಿಲ್ಲಿ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಬಾಂಡಿಂಗ್ ಇತ್ತು ಅವ್ರಿಗೂ. ಒನ್ ಟೈಮ್ ಧ್ರುವಂತ್ ಜೊತೆಗೂ ಚೆನ್ನಾಗೇ ಇದ್ದರು. ಆಮೇಲೆ ಆಮೇಲೆ ಅದೊಂದು ಒಂದು ವೀಕ್ ಮಾತ್ರ ಅವರು ತುಂಬ ಟೆಂಪ್ ಕಳ್ಕೊಂಡ್ರು ಅನಿಸುತ್ತೆ. ಆ ಧ್ರುವಂತ್ ಜೊತೆ ಜಗಳ ಆಗಿದ್ರಲ್ಲಿ ಸ್ವಲ್ಪ ಬಾಯಿ ತಪ್ಪಿ ಏನೇನೋ ಮಾತಾಡೋರು. ಅದೊಂದು ವಿಷಯ ಬಿಟ್ಟು ರಘು ಅವರು ಸೀಸನ್ ಫುಲ್ ಚೆನ್ನಾಗಿ ಆಡ್ಕೊಂಬಂದರು. ಅದು ಬಂದು ಅವ್ರ ಮನೆಗೆ ಎಂಟ್ರಿ ಆಗಿದೆ ಲೇಟು, ವೈಲ್ಡ್ ಕಾರ್ಡ್ ಥರ. ಆ ಎಂಟ್ರಿ ಆಗಿಯೇ ಕ್ಯಾಪ್ಟನ್ಶಿಪ್ ಎರಡೆರಡು ಸಲ ಕ್ಯಾಪ್ಟನ್ ಆಗ್ಬಿಟ್ರು. ಅದಂತೂ ಅವ್ರಿಗೆ ಜಾಕ್ಪಾಟ್ ಹೊಡೀತು. ಹಂಗಾಗಿ ಅವರು ತುಂಬ ಜನಕ್ಕೆ ಇಷ್ಟ ಆದರು. ಸೊ ಇನ್ನು ಕೆಲವು ಕ್ಯಾರೆಕ್ಟರ್ಗಳು ತುಂಬ ಇಷ್ಟ ಆಯಿತು. ಬಟ್ ಏನೋ ತುಂಬ ಮನಸ್ಸಲ್ಲಿ ಉಳಿಯೋದಂದರೆ ರಾಶಿಕಾ ಅವರು. ರಾಶಿಕಾ ಅವರು ಅಷ್ಟೇ ಹುಡುಗಿ ಹುಡುಗಿರಲ್ಲಿ ತುಂಬ ಸ್ಟ್ರಾಂಗ್ ಇದ್ದರು. ಎಲ್ಲ ಟಾಸ್ಕ್ಗಳು ಚೆನ್ನಾಗಿ ಆಡ್ತಾಯಿದ್ರು. ಅವ್ರದ್ದು ಏನು ಅಂದರೆ ಅವರು ಸರಿಯಾಗಿ ಮಾತಾಡ್ತಾ ಇರಲಿಲ್ಲ.
ಒಂಥರ ಜಗಳ ಮಾಡೋ ಥರ ಮಾತಾಡ್ತಾಯಿದ್ರು. ಅದನ್ನು ಸರಿಯಾಗಿ ಕ್ಲಾರಿಫಿಕೇಷನ್ ಮಾಡ್ಕೊಳ್ತಾ ಇರಲಿಲ್ಲ. ಅದೇ ಅವ್ರಿಗೆ ಹಿನ್ನಡೆ ಆಯಿತು ಅನಿಸುತ್ತೆ. ಮತ್ತು ಸ್ಪಂದನ ಅವರು ಅವರೇನು ಇರಲಿಲ್ಲ ಬಿಡಿ, ಇಡೀ ಸೀಸನ್ ಅದು ಹಿಂಗೆ ಸೇವ್ ಆಗಿ ಬಂದರು ಅನ್ನೋದೇ ಅಚ್ಚರಿ ಆಗೋಯ್ತು ಎಲ್ಲರಿಗೂ. ಕೊನೆಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹವಾ ಕ್ರಿಯೇಟಾಗಿ ಮಾಳು ಅವರು ಎಲಿಮಿನೇಷನ್ ಅಂದಮೇಲೆ ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ವಾದ ವಿವಾದಗಳು ನಡೆದು ಕೊನೆಗೆ ಸ್ಪಂದನನ ಎಲಿಮಿನೇಷನ್ ಮಾಡ್ತಾರೆ. ನಮ್ಮ ಮಾಳು ಅವರು ಅಷ್ಟೇ, ಅವ್ರಿಗೆ ಒಳ್ಳೆ ಕೇಪಬಿಲಿಟಿ ಇತ್ತು, ಸಿಂಗರ್ ಆಗಿದ್ದರು. ಆದರೂ ಇನ್ನೂ ಎಂಟರ್ಟೈನ್ಮೆಂಟ್ ಮಾಡ್ಬೋದಾಗಿತ್ತು. ಯಾಕೋ ಅವರು ಸುಮ್ಮನೆ ಆಗ್ಬಿಟ್ಟು ಸೈಲೆಂಟಾಗಿರ್ತಾಯಿದ್ರು ಜಾಸ್ತಿ. ಹೀಗಾಗಿ ಅದು ಅವ್ರಿಗೆ ಮೋಳು ಆಯಿತು ಅನಿಸುತ್ತೆ. ಇನ್ನು ಮಿಕ್ಕಿದ ಕಂಟೆಸ್ಟೆಂಟ್ಗಳ್ನ ಆಗಲೇ ಜನಗಳು ಮರ್ತೇ ಹೋಗಿದ್ದಾರೆ, ಯಾರ್ಯಾರು ಬಂದರು ಯಾರ್ಯಾರು ಹೋದರು ಅಂತ. ಜಾಹ್ನವಿ, ಚಂದ್ರಪ್ರಭಾ, ಡಾಗ್ ಸತೀಶು, ಕರಿಬಸಪ್ಪ ಇವರೆಲ್ಲ ತುಂಬ ಜನ ಬಂದವರು. ಮಧ್ಯದಲ್ಲಿ ರಜತ್ ಮತ್ತು ಚೈತ್ರ ಅವ್ರು ಬಂದಿದ್ದರು. ಸುಮ್ಮನೆ ಒಂದು ತಿಂಗಳು ಒಂದು ನಾಲ್ಕು ವಾರ ಏನೋ ಇದ್ದರು ಅನ್ಸುತ್ತೆ ಅವರು. ಅವ್ರು ಬಂದಾಗ ಸ್ವಲ್ಪ ಇಂಟ್ರೆಸ್ಟಿಂಗಾಗಿ ಹೋಯ್ತು ಎಪಿಸೋಡ್ಗಳು. ಜಗಳಗಳಾಗೋದು ಅದು ಇದು ಅದೆಲ್ಲ ಮಾಮೂಲಿ ನಡೀತು. ಚೆನ್ನಾಗಿತ್ತು ಅವರಿದ್ದಾಗ್ಲೂ. ಬಟ್ ಓವರಾಲಾಗಿ ಹೇಳಬೇಕು ಅಂದರೆ ಗಿಲ್ಲಿ ಅಂತೂ ಒಂದು ಸಿಂಗಲ್ ಹ್ಯಾಂಡೆಡ್ಲಿ ಈ ಶೋನ ಮೂವ್ ಮಾಡ್ಕೊಂಡು ಹೋದ ಫಸ್ಟಿಂದನೇ. ಫಸ್ಟ್ ಜನಕ್ಕೆ ಆಗಲೇ ಗೊತ್ತಾಗೋಯ್ತು, ಮೊದಲನೇ ತಿಂಗಳಲ್ಲೇ ಗೊತ್ತಾಗೋಯ್ತು ಗಿಲ್ಲಿನೇ ವಿನ್ ಆಗೋದು ಇದು. ಗಿಲ್ಲಿಗೆ ಯಾರು ಕಾಂಪಿಟೇಟರೇ ಇಲ್ಲ ಮನೇಲಿ, ಯಾರು ಟಕ್ಕರ್ ಕೊಡೋರೇ ಇರಲಿಲ್ಲ ಗಿಲ್ಲಿಗೆ. ಇದ್ದಿದ್ರಲ್ಲಿ ಅಶ್ವಿನಿ ಅವರೇ ಸ್ವಲ್ಪ ಟಕ್ಕರ್ ಕೊಟ್ಟಿದ್ದು ಅನಿಸುತ್ತೆ. ಅದು ಅದು ಐವತ್ತು ಅರವತ್ತು ದಿನ ಆದಮೇಲೆ ಲೇಟಾಗಿ ಹೆಚ್ಕೊ ಎಚ್ಚೆತ್ಕೊಂಡು ಗಿಲ್ಲಿಗೆ ಕೌಂಟ್ರ್ ಕೊಡೋಕ್ಕೆ ಶುರು ಮಾಡಿದ್ರು. ಅದು ಬಿಟ್ಟು ಗಿಲ್ಲಿ ಅವ್ರನ್ನ ಯಾರೂ ಎದುರಾಕೊಳ್ಳೋಕ್ಕೆ ಹೋಗಲಿಲ್ಲ. ಧನುಷ್ ಅವ್ರಿಗೆ ಕೇಪಬಿಲಿಟಿ ಇತ್ತು, ಬಹುಶಃ ಅವರು ಗಿಲ್ಲಿನ ಸರಿ ತಪ್ಪನ್ನ ಅವರು ಸರಿಯಾಗಿ ಎತ್ತ ಆಡಿ ಆಡಿದರೆ ಸ್ವಲ್ಪ ಅವ್ರಿನ್ನೂ ಫೇಮಸ್ ಆಗ್ತಾಯಿದ್ರು, ಜನಗಳು ಇಷ್ಟಪಡ್ತಾಯಿದ್ರು. ಯಾಕೋ ಧನುಷ್ ಅವರು ಆ ಕೆಲಸ ಮಾಡಲಿಲ್ಲ. ರಘು ಅವರು ಅಷ್ಟೇ, ಒಂದೊಂದು ಸಲ ಟೆಂಪ್ ಆಗೋರು ಗಿಲ್ ರಘು ಗಿಲ್ಲಿ ಮೇಲೆ, ಬಟ್ ಹಂಗೆ ಸಾಫ್ಟ್ ಆಗ್ಬಿಡೋರು, ಕಾಮಿಡಿ ಮಾಡ್ಕೊಂಡು ಅವ್ರ ಜೊತೆ ಟೈಮ್ ಪಾಸ್ ಮಾಡಿದ್ರು. ಬಟ್ ಓವರಾಲ್ ಸೀಸನ್ನು ಚೆನ್ನಾಗೇ ಇತ್ತು. ಅಂದರೆ ಈ ಸಲ ಎಂಟರ್ಟೈನ್ಮೆಂಟ್ ಅಂದರೆ ಬರೀ ಕಾಮಿಡಿಗೆ ಸೀಮಿತ ಆಗೋಯ್ತು. ಅಂಥ ಟಾಸ್ಕ್ಗಳು ಯಾವುದೂ ಮನಸ್ಸಲ್ಲಿ ಉಳಿಯುವಂಥ ಟಾಸ್ಕ್ಗಳು ಯಾವುದೂ ಬರಲಿಲ್ಲ. ಫಿನಾಲೆಗೆ ಹೋಗೋ ಟಾಸ್ಕ್ಗಳು ಆಲ್ಮೋಸ್ಟ್ ಎಲ್ಲರೂ ಕಂಪ್ಲೀಟ್ ಮಾಡಿದ್ರು. ಎಲ್ಲ ಒಂದು ನಾಲ್ಕು ಐದು ನಿಮಿಷ ಡಿಫ್ರೆನ್ಸಲ್ಲಿ ಎಲ್ಲ ಕಂಟೆಸ್ಟೆಂಟ್ಸು ಫುಲ್ ಮಾಡಿದ್ರು. ಬಟ್ ಯಾವುದೂ ಟಾಸ್ಕ್ಗಳು ಯಾವುದೂ ಮನಸ್ಸಲ್ಲಿ ಉಳಿಲಿಲ್ಲ. ಮನಸ್ಸಲ್ಲಿ ಉಳಿಯೋದು ಅಂದರೆ ಗಿಲ್ಲಿ ಕಾಮಿಡಿಗಳು, ರಕ್ಷಿತಾದು ವಾದ ವಿವಾದಗಳು, ಮತ್ತು ಧ್ರುವಂತವ್ರದ್ದು ಪೂಜೆ, ಅಶ್ವಿನಿ ಅವ್ರದ್ದು ಜಗಳ, ಇಷ್ಟೇ ಮನಸ್ಸಲ್ಲಿ ಉಳಿಯೋದು ಈ ಸೀಸನ್ ಟ್ವೆಲ್ಲಿಂದ. ಸೊ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈಗ ಇಲ್ಲಿಗೆ ಬಿಗ್ ಬಾಸ್ season twelve ಎಪಿಸೋಡ್ಗಳೆಲ್ಲ ಮುಗೀತು. ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.